ದೇವ್ರೆ, ಚಿಕ್ಕದ್ರಿಂದನೂ ಬಡತನದ ಬೇಗೆಲೆ ನೊಂದು ಬೆಂದಿದ್ದೀವಿ. ಬದುಕಲ್ಲಿ ನಾನಾ ರೀತಿ ಕಷ್ಟ ಕಾರ್ಪಣ್ಯಗಳನ್ನ ಕೊಟ್ಟು ನಮ್ಮ ಜೀವನದಲ್ಲಿ ಆಟನ ಆಡ್ತಾನೆ ಇದೆಯಪ್ಪ. ಯಾಕಪ್ಪ ಬಡವ್ರ ಮೇಲೆ ನಿನಗಿಷ್ಟೊಂದು ಕೋಪ? ನಮ್ಗೆ ಆಟ ಆಡ್ಸಿ ಆಡ್ಸಿ ನರಕದ ಕೋಪಕ್ಕೆ ತಳ್ತಾ ಇದೆಯಲ್ಲ ದೇವ್ರೆ. ಆದ್ರೆ ದೇವ್ರಂತ ಅಣ್ಣನ ಮಾತ್ರ ಕೊಟ್ಟಿದ್ಯಾ. ಆ ಅಣ್ಣ ಈ ತಂಗಿಗೋಸ್ಕರ ಆಗ್ಲೂ ಇರುಳು ಒಂದೇ ಕಷ್ಟ ಪಡ್ತಾ ಇದ್ದಾನೆ. ನನ್ನ ಅಣ್ಣ ನನಗೋಸ್ಕರ ಒದ್ದಾಡ್ತಿರೋದು ನೋಡಿದ್ರೆ ನನ್ನ ಕರಳೆ ಕಿವುಚಿ ಬಂದಂಗಾಗುತ್ತೆ. ಕಂಡ್ ಕಂಡವ್ರ ಕಾಲು ಕೆಳಗೆ ಕೂಲಿ ಕೆಲಸ ಮಾಡೋ ನನ್ನ ಅಣ್ಣನ ನೋಡೋಕ್ಕೆ ಆಗ್ತಿಲ್ಲ. ತಂದೆ, ನಾನು ನಿನ್ನನ್ನೇನೋ ಬೇಡ್ಕೊಳ್ಳಲ್ಲ. ನಮ್ಮ ಅಣ್ಣಗೊಂದು ಸ್ವಂತ ಉದ್ಯೋಗ ಆಗೋಗ್ ಮಾಡು. ಅವನು ಯಾರ ಕಾಲು ಕೆಳಗೂ ಕೆಲಸ ಮಾಡದೆ ಅವನ ಕಾಲ್ ಮೇಲೆ ಅವ್ನು ನಿಲ್ಲೋಗ್ ಮಾಡು ತಂದೆ. ಅಷ್ಟೇ ನಾನು ನಿನ್ನನ್ನು ಬೇಡ್ಕೊಳ್ಳೋದಪ್ಪ.
ಆಕಾಶ್, ಆಕಾಶ್, ಮನೆ ಗುಡಿಸಲಾದರೂ ನೋಡಲು ಬಹಳ ಸುಂದರವಾಗಿ ಕಾಣುತ್ತಿದೆ. ನನ್ನ ಕಣ್ಣುಗಳನ್ನೇ ಕುಕ್ಕುತ್ತಿದೆಯಲ್ಲ. ಇರಲಿ, ಮನೆಯಲ್ಲಿ ಯಾರೂ ಕಾಣ್ತಿಲ್ವಲ್ಲ. ಆಕಾಶ್, ಆಕಾಶ್,
ಓ ಅಣ್ಣ, ನೀವಾ? ಬಡವ್ರ ಮನೆಗೆ ಭಾಗ್ಯ ಬಂದಂಗಾಯ್ತು ಅಣ್ಣ. ಕೂತ್ಕೊಳ್ಳಿ ಅಣ್ಣ, ಕೂತ್ಕೋಬೇಡಿ ಕೂತ್ಕೋಬೇಡಿ.
ಏನ್ ನೋಡ್ತಾ ಇದ್ದೀರಮ್ಮ? ಆಕಾಶ್ ಮನೆಯಲ್ಲಿ ಇಲ್ವಮ್ಮ?
ಅಣ್ಣ, ಏನಣ್ಣ ಹೀಗೆ ಕೇಳ್ತೀರಾ? ಅಣ್ಣ ನಿಮ್ಮನೆ ಕೆಲ್ಸಕ್ಕೆ ತಾನೇ ಬರೋದು, ಬೆಳಿಗ್ಗೆನೆ ಎದ್ದು ಕೆಲ್ಸಕ್ಕೆ ಅಂತ ಹೊರಟ. ಅಯ್ಯೋ ಅಣ್ಣ, ನಿಂತೇ ಇದ್ದೀರಾ, ಕೂತ್ಕೊಳ್ಳಿ, ನಾನು ಬೇಗ ಕಾಫಿ ಮಾಡ್ಕೊ ಬರ್ತೀನಿ.
ಆಗಬಹುದು.
ದೇವರೇ, ರಿಯಲಿ ಗ್ರೇಟ್ ನೀನು. ಅನಿರೀಕ್ಷಿತ ಭೇಟಿಗೆ ಮನ ತೃಪ್ತಿಪಡಿಸುವ ಬೇಟೆ. ಏನಿವಳ ರೂಪ ರಾಶಿ, ಬಳುಕುವ ಹಂಸದ ನಡಿಗೆಯನ್ನು ನೋಡುತ್ತಿದ್ದರೆ ಎಂದಿನಿಂದ ಹೋಗಿ ತಬ್ಬಿ ಮುದ್ದಾಡಬೇಕು ಅನ್ಸುತ್ತೆ. ಆ ಬ್ರಹ್ಮ ತುಂಬಾ ಬಿಡು ಮಾಡಿಕೊಂಡು ಇವಳ ಅಂಗಾಂಗಗಳನ್ನ ತಿದ್ದಿ ತೀಡಿದ ಚಂದನದ ಗೊಂಬೆಯಂತೆ ಸೃಷ್ಟಿ ಮಾಡಿರಬಹುದು ಅನ್ಸುತ್ತೆ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಎರಕ ಮಾಡಿ ಉಯ್ದಂತಿರುವ ಏವಳ ಚೆಲುವಿನ ಸಿರಿಯನ ಕಂಡು ನನ್ನ ಮನದಲ್ಲಿನ ಚಿತ್ತ ಏವಳ ಬೆತ್ತಲೆಯ ಚಿತ್ರವನ್ನ ಕಲ್ಪಿಸಿಕೊಂಡು ಮರ್ತಾ ಇದೆ. ಆದರೆ ಇವಳನ್ನ ನನ್ನವಳನ್ನಾಗಿ ಮಾಡಿಕೊಳ್ಳಲೇಬೇಕು. ಹಣವೆಂಬ ಅಸ್ತ್ರವನ್ನ ಓಡಿ ಇವಳನ್ನ ಬೇಟೆ ಆಡಿ ನನ್ನ ತೋಳ ತೆಕ್ಕೆಯಲ್ಲಿ ಬಂಧಿಸಿ ಸುಖ ಪಡೆಯಲೇಬೇಕು. ಲಕ್ಷ್ಮಿ, ಬಂದೆಯಾ ಬಾ, ನಾನು ನಿನ್ನ ಪ್ರೀತಿಯ ದಾಸನಾಗಿರುವೆ. ನನ್ನ ಹೃದಯದ ದೇವತೆ ನೀನಾಗಲೇಬೇಕು. I love you Lakshmi, I love you.